ಬೈಕ್ ಸವಾರರಿಗೆ ಹೊಸ ರೂಲ್ಸ್, ಎಬಿಎಸ್ ಸಿಸ್ಟಮ್ ಮತ್ತು ಡಬಲ್ ಹೆಲ್ಮೆಟ್ ಕಡ್ಡಾಯ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ರಸ್ತೆ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರಿಂದ ದ್ವಿಚಕ್ರ ವಾಹನಗಳ ಖರೀದಿಯಲ್ಲಿ ಎರಡು ಪ್ರಮುಖ ನಿಯಮಗಳನ್ನು ಜಾರಿಗೊಳಿಸಲು ಮುಂದಾಗಿದೆ. ಸರಕಾರಿ ಸಾರಿಗೆ ಸಚಿವಾಲಯ ಈ ಕುರಿತಂತೆ ಪ್ರಕಟಣೆ ಹೊರಡಿಸಿದ್ದು, ಇದು ದೇಶದಾದ್ಯಂತ ಸವಾರರ ಸುರಕ್ಷತೆಯನ್ನು ಉತ್ತೇಜಿಸಲು ಮಹತ್ವದ ಹೆಜ್ಜೆಯಾಗಿದೆ. ಏನಿದು ಹೊಸ ನಿಯಮ? ಈ ಹೊಸ ನಿಯಮದ ಅಡಿಯಲ್ಲಿ ನೂರ ಇಪ್ಪತ್ತೈದು ಸಿಸಿ ಅಥವಾ ಹೆಚ್ಚಿನ ಇಂಜಿನ್ ಸಾಮರ್ಥ್ಯವಿರುವ ಎಲ್ಲಾ ಹೊಸ ದ್ವಿಚಕ್ರ ವಾಹನಗಳಲ್ಲಿ ಎಬಿಎಸ್ ಅಂದರೆ I lock braking system ಅನ್ನು ಅಳವಡಿಸಬೇಕು. ಇದೇ ರೀತಿ ನೂರ ಇಪ್ಪತ್ತೈದು ಸಿಸಿಗಿಂತ ಕಡಿಮೆ ಇಂಜಿನ್ ಇರುವ ವಾಹನಗಳಲ್ಲಿ ಸಿಬಿಎಸ್ ಅಂದರೆ ಕಂಬೈನ್ಡ್ ಬ್ರೇಕಿಂಗ್ ಸಿಸ್ಟಮ್ ಅಂದರೆ ಸಂಯೋಜಿತ ಬ್ರೇಕಿಂಗ್ ತಂತ್ರಜ್ಞಾನವನ್ನು ಕಡ್ಡಾಯಗೊಳಿಸಲಾಗಿದೆ. ಡಬಲ್ ಹೆಲ್ಮೆಟ್ ಕಡ್ಡಾಯ. ವಾಹನ ಶೋರೂಂನಲ್ಲಿ ಹೊಸ ಬೈಕ್ ಅಥವಾ ಸ್ಕೂಟರ್ ಖರೀದಿಸುವಾಗ ಗ್ರಾಹಕರಿಗೆ ಎರಡು ಎಸಿ ಪ್ರಮಾಣಿತ ಹೆಲ್ಮೆಟ್ಗಳನ್ನು ಒದಗಿಸುವುದು ಈಗ ಕಾನೂನಾತ್ಮಕವಾಗಿ ಕಡ್ಡಾಯವಾಗಿದೆ. ಇದು ಸವಾರ ಹಾಗೂ ಸಹ ಪ್ರಯಾಣಿಕರ ಜೀವ ರಕ್ಷಣೆಗಾಗಿ ಎತ್ತಿದ ಸೂಕ್ತ ಕ್ರಮವಾಗಿದೆ. ನಿಯಮ ಜಾರಿಗೊಳ್ಳುವ ದಿನಾಂಕ. ಪ್ರಾರಂಭ ದಿನಾಂಕ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದು. ಎಲ್ಲಾ ತಯಾರಕರು ಈ ಗಡುವಿನೊಳಗೆ ತಮ್ಮ ಮಾದರಿಗಳನ್ನು ಹೊಸ ನಿಯಮಗಳಂತೆ ತಯಾರಿಸಬೇಕು. ರಸ್ತೆ ಅಪಘಾತಗಳ ಕಡಿತ. ಈ ಹೆಜ್ಜೆಯ ಉದ್ದೇಶ ಎರಡು ಸಾವಿರದ ಇಪ್ಪತ್ನಾಲ್ಕರ ಸರಕಾರದ ಅಂಕಿಅಂಶಗಳ ಪ್ರಕಾರ ದ್ವಿಚಕ್ರ ವಾಹನಗಳು ಅಪಘಾತಗಳಲ್ಲಿ ಶೇಕಡಾ ನಲವತ್ತರಷ್ಟು ಪಾಲು ಹೊಂದಿವೆ. ಇದರ ತೀವ್ರತೆಯನ್ನು ಕಡಿಮೆ ಮಾಡುವುದು ಈ ಹೊಸ ನಿಯಮದ ಉದ್ದೇಶವಾಗಿದೆ. ಎಬಿಎಸ್ ಮತ್ತು ಸಿಬಿಎಸ್ ಜೊತೆ ಹೆಲ್ಮೆಟ್ ನೀಡುವ ಕಡ್ಡಾಯವಿಲ್ಲದ ಕ್ರಮವು ಸುರಕ್ಷತೆಯ ಹೂರಣದತ್ತ ಒಂದು ಬೃಹತ್ ಹೆಜ್ಜೆ. ತಯಾರಕರಿಗೆ ಪರಿಣಾಮ ಹೇಗೆ? ತಯಾರಕರಿಗೆ ಎಬಿಎಸ್ ಸಿಬಿಎಸ್ ಅಳವಡಿಸುವ ತಂತ್ರಜ್ಞಾನ ಹೆಚ್ಚುವರಿ ವೆಚ್ಚವನ್ನು ತರುತ್ತದೆ. ಎರಡು ಹೆಲ್ಮೆಟ್ ನೀಡುವುದರಿಂದ ಉತ್ಪಾದನಾ ಖರ್ಚು ಕೂಡ ಇಳಿಯುತ್ತದೆ. ಆದರೆ ಇದು ಗ್ರಾಹಕರಿಗೆ ಉತ್ತಮ ಸುರಕ್ಷತೆ ಹಾಗೂ ಗುಣಮಟ್ಟದ ಉತ್ಪನ್ನಗಳನ್ನು ನೀಡುವ ಅವಕಾಶವಾಗಿದೆ. ನಾಗರಿಕರಿಗೆ ಸಂದೇಶ: ನಿಮ್ಮ ಹಾಗೂ ನಿಮ್ಮ ಹತ್ತಿರದವರ ಸುರಕ್ಷತೆಯು ಯಾವಾಗೂ ಮೊದಲಿದೆ. ಇಂತಹ ಹೊಸ ನಿಯಮಗಳು ನಿಮ್ಮ ಜೀವದ ಉಳಿವಿಗೆ ನೆರವಾಗಬಹುದು. ಹೊಸ ವಾಹನ ಖರೀದಿಸುವಾಗ ಎಬಿಎಸ್ ಸಿಬಿಎಸ್ ಇರುವುದನ್ನು ಖಚಿತಪಡಿಸಿ ಮತ್ತು ಸತ್ಯವಂತೆ ಹೆಲ್ಮೆಟ್ ಬಳಸಿ.